Hi, welcome back to my YouTube channel. ಇವತ್ತು ನಾನು ಗಿಣ್ಣು ಮಾಡೋದು ತೋರಿಸ್ತಾ ಇದ್ದೀನಿ. ಗಿಣ್ಣಲ್ಲಿ ಮೂರು ರೀತಿ ನಾಲ್ಕು ರೀತಿ ಗಿಣ್ಣು ಮಾಡ್ತಾರೆ. ನಾನು ಮಾಡ್ತಾ ಇರೋದು ಇವಾಗ ಸ್ಟೀಮಲ್ಲಿ ಬೇಯಿಸೋಂಥ ಗಿಣ್ಣು ಮಾಡ್ತಾಯಿದ್ದೀನಿ. ನಾನು ಮೊದಲಿಗೆ ಹಾಲಿಗೆ ಬೆಲ್ಲ ಹಾಕಿ ಚಚ್ಕೊಂಡು ಕ್ಲೀನಾಗಿ ಅದನ್ನು ಕರಗಿಸಿ ಸೋಸ್ಕೋತಾ ಇದ್ದೀನಿ. ಫಸ್ಟು ಒಂದು ಸರಿ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಪುನಃ ಇನ್ನೊಂದು ಸ್ವಲ್ಪ ಹಾಲನ್ನ ಅದಕ್ಕೆ ಹಾಕಿ ಇನ್ನು ಸ್ವಲ್ಪ ಬೆಲ್ಲ ಎಲ್ಲ ಕರಗಿಸ್ಕೊಂಡು ಕ್ಲೀನಾಗಿ ಸೋಸ್ಕೊಂಡು ಇನ್ನೊಂದು ಪಾತ್ರೆಗೂ ಕೂಡ ಹಾಕ್ಕೊಳ್ತೀನಿ. ಎರಡು ಪಾತ್ರೆಗೂ ಹಾಕ್ಕೊಂಡು ಸ್ವಲ್ಪ ಏಲಕ್ಕಿ ಮತ್ತು ಒಣಶುಂಠಿ ಪುಡಿ, ಯಾಕಂದರೆ ಇದು ಸ್ವಲ್ಪ ಶೀತ ಇರುತ್ತೆ, ಇದು ವಾಯು ಅಂತ ಹೇಳ್ತಾರೆ ಗಿಣ್ಣನ್ನ. ಹಾಗಾಗಿ ಸ್ವಲ್ಪ ಒಣಶುಂಠಿ ಪುಡಿ ಮತ್ತು ಏಲಕ್ಕಿ ಪುಡಿ ಎರಡೂ ನಾನು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ, ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಎರಡಕ್ಕೂ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸ್ಟೀಮಲ್ಲಿ ಒಂದು ಹತ್ತು ನಿಮಿಷ ಇಟ್ಟರೆ ಸಾಕು, ತುಂಬ ಬೇಗನೆ ಬೇಯುತ್ತೆ. ಇದು ಮೊದಲನೇ ಹಾಲು ಕೊಡಲ್ಲ, ಎರಡನೇ ಸರಿ ಕರೆದಿರೋಂಥ ಹಾಲನ್ನ ನಮಗೆ ಕೊಟ್ಟಿದ್ದಾರೆ ಇವರು. ತುಂಬ ಚೆನ್ನಾಗಿರುತ್ತೆ ಇದು. ನಾವು ಬೇಕು ಅಂದರೆ ಕೊಬ್ಬರಿ ಅಂದರೆ ತೆಂಗಿನಕಾಯಿನ ತುರಿದು ಕ್ಲೀನಾಗಿ ಸಣ್ಣಕ್ಕೆ ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ನಾನು ತೆಂಗಿನಕಾಯಿ ಏನೂ ಹಾಕಲಿಲ್ಲ, ಹಾಗೆ ಹಾಕಿದೆ ನೋಡಿ. ಹತ್ತೇ ಹತ್ತು ನಿಮಿಷಕ್ಕೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ತುಂಬಾ ಟೇಸ್ಟಿಯಾಗೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬೇಕಿದ್ದರೆ ಇದಕ್ಕೆ ಮಾಮೂಲಿ ನಾರ್ಮಲ್ ಹಾಲು ಕೂಡ ಸ್ವಲ್ಪ ಬೆರೆಸ್ಕೋಬೋದು. ಅದನ್ನು ಬೆರೆಸಿ ಮಿಕ್ಸ್ ಮಾಡಿ ಇಟ್ಟರೆ ಅದು ಚೆನ್ನಾಗಿ ಬರುತ್ತೆ. ಇದು ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಒಂದು ಚೂರು ಏನೂ ಆಗಿಲ್ಲ. ಮತ್ತು ಬೇಯೋದು ಅಷ್ಟೇ ಬೇಗ ಬೇಯುತ್ತೆ. ಇದು ಮೊದಲನೇ ದಿನದ ಹಾಲು ಮತ್ತು ಎರಡನೇ ದಿನದ ಹಾಲಾದರೆ ಮಾತ್ರ ಈ ರೀತಿ ಬರೋದು, ಇಲ್ಲಾಂದರೆ ಆಮೇಲೆ ಬರೋದಿಲ್ಲ. ನೋಡಿ, ತುಂಬಾ ಚೆನ್ನಾಗಿ ಕ್ಯೂಬ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ. ಈ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಕಮೆಂಟ್ ಹಾಕಿ. Thank you.